ಮೂರನೇ ತಾರೀಕು ವಾಲ್ಮೀಕಿ ಸರ್ಕಲ್ನಲ್ಲಿ ವಾಲ್ಮೀಕಿ ಮಹರ್ಷಿಯವರ ಪುತ್ಥಳಿನ ಅನಾವರಣ ಆಗ್ತಾ ಇತ್ತು. ಹೀಗಾಗಿ ನಗರದಾದ್ಯಂತ ಕೂಡ ಸಾಕಷ್ಟು ಅದ್ದೂರಿಯಾಗಿ ಬ್ಯಾನರ್ಗಳನ್ನು ಅಳವಡಿಕೆ ಮಾಡ್ತಾ ಇದ್ರು. ಇವತ್ತು Janardhan Reddy ಅವರ ಮನೆ ಮುಂದ್ಗಡೆ ಅದೇ ರೀತಿಯಾಗಿರ್ತಕ್ಕಂಥ ಬ್ಯಾನರ್ನ ಅಳವಡಿಕೆ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಗಲಾಟೆ ಆಗಿರುವಂಥದ್ದು, ಕಲ್ಲು ತೂರಾಟ ಆಗಿದೆ, ಫೈರ್ ಆಗಿದೆ. ಈಗ ಕಾಂಗ್ರೆಸ್ ಕಾರ್ಯಕರ್ತರು ಒಬ್ಬರು ಮರಣ ಹೊಂದಿದ ಮಾಹಿತಿಯನ್ನು ಈಗ ಶಾಸಕರು ಕೊಡ್ತಾ ಇದ್ದಾರೆ. ನಾವೀಗ ಶಾಸಕರನ್ನು ಕೂಡ ಮಾತಾಡ್ಸೋಣ. ಸರ್, ಈಗ ಅದ್ದೂರಿಯಾಗಿ ಕಾರ್ಯಕ್ರಮ ನಡೀತಾ ಇತ್ತು ಇದೇ ಮೂರನೇ ತಾರೀಕು. ಸಾಕಷ್ಟು ನಗರದಂತ ಕೇಸರೀಕರಣ ಆಗ್ತಾ ಇದೆ, ವಾಲ್ಮೀಕಿ ಮುಖಂಡರು ಕೂಡ ಬ್ಯಾನರ್ಗಳು ಹಾಕ್ತಾ ಇದ್ದಾರೆ, ಕಾಂಗ್ರೆಸ್ ಮುಖಂಡರು ಮತ್ತು ಬೆಂಬಲಿಗರು ಕೂಡ ಬ್ಯಾನರ್ಗಳು ಹಾಕ್ತಾ ಇರುವಂಥದ್ದು. ಯಾಕೆ ಸರ್ Janardhan Reddy ಅವ್ರ ಮನೆ ಬ್ಯಾನರ್ ಗಲಾಟೆ ಸ್ಟಾರ್ಟ್ ಆಯ್ತು ಅಂತ?
ನೋಡಿ, ಅವ್ರ ಮನೆಗೆ ಏನು ಹಾಕಿಲ್ಲ, ಏನು ಹಾಕಿಲ್ಲ. ರೋಡ್ ಅಂದಮೇಲೆ ಸಾವಿರಾರು ಜನ ಹಾಕೊಂಡು ಹೋಗ್ತಾರೆ. Ballari ತುಂಬ ಹಾಕಿದ್ದಾರೆ. ಹಂಗೆ ವಾಲ್ಮೀಕಿ ಅಜ್ಜಿಯವರ ಅಭಿಮಾನಿಗಳು ಯಾರನ್ನ ಹಾಕೊಂಡಿರ್ಬೋದು. ಅವನ್ನೆಲ್ಲ ನಾವು ತಡೆಯೋಕ್ಕಾಗಲ್ಲ, ನೀವು ತಡೆಯೋಕ್ಕಾಗಲ್ಲ. ಪಕ್ಷಾತೀತವಾಗಿ ಎಲ್ಲ ಪಕ್ಷದವ್ರು ಕಲ್ತು ಮಾಡ್ಕೊಳ್ಳಿ ಅಂತೇಳಿ ನಾವು ಕಾರ್ಯಕ್ರಮವನ್ನು ಎಲ್ಲರನ್ನು ಕರೆದಿದ್ದೀವಿ. ಆದರೆ ಇವ್ರ ದುರುದ್ದೇಶದಿಂದ ಯಾವುದೋ ಒಂದು ಬೇಕು. ಇವತ್ತು ಪೀಸ್ಫುಲ್ ಆಗಿ ಇರಬಾರ್ದು Ballari. ವಾಲ್ಮೀಕಿ ಅಜ್ಜನ ಕಾರ್ಯಕ್ರಮ ನಡಿಬಾರ್ದು. ವಾಲ್ಮೀಕಿ ಅಜ್ಜನ ಕಾರ್ಯಕ್ರಮ ನಡೆದ್ರೆ ವಾಲ್ಮೀಕಿ ಅಜ್ಜನ ಹೆಸರು ಹೇಳ್ಕೊಂಡು ನಾವು ಇಷ್ಟು ದಿವಸ ರಾಜಕಾರಣವನ್ನು ಏನು ಮಾಡಿದ್ವಿ, ಆ ಅಜ್ಜನಿಗೆ ಏನು ನಾವು ಸೇವೆ ಮಾಡೋಕ್ಕಾಗಲ್ಲ. ಇವತ್ತು ಇವ್ರು ಬಂದು ಅಜ್ಜನಿಗೆ ಅಷ್ಟು ದೊಡ್ಡ ಸೇವೆಯನ್ನು ಮಾಡ್ತಿದ್ದಾರೆ, ಅದನ್ನು ನಾವು ತಡಿಬೇಕನ್ನೋ ದುರುದ್ದೇಶದಿಂದ ಇವನು ದುರುದ್ದೇಶ ಇಟ್ಕೊಂಡು ಮಾಡಿದ್ದಾನೆ. ಆಗ್ಲಿ, ಇಂಥ ದುರುದ್ದೇಶಗಳು ಇಟ್ಕೊಂಡು ಇವನು ಇವತ್ತುವರೆಗೆ ನನ್ನ ರಾಜಕಾರಣದಲ್ಲಿ ಎಷ್ಟು ಮಾಡ್ಬೇಕಂತ ಬಂದರು ನಾನು ಅವನ ಮುಂದೆ ಗೆದ್ದು ನಿಂತು ಮೆಟ್ಟು ನಿಂತು ಅವ್ನಿಗೆ ಏನಂತ ತೋರಿಸಿದ್ದೀನಿ. ಆದರೆ ಇವತ್ತು ಒಂದು ಅಜ್ಜನ ಕಾರ್ಯಕ್ರಮಕ್ಕೆ ಈ ರೀತಿಯಲ್ಲಿ ಮಾಡ್ತಾರೆ. ನಂದೇನೋ ಪರ್ಸನಲ್ ಕಾರ್ಯಕ್ರಮನೋ ಇನ್ನೊಂದು ಇದ್ದಾಗ ನನಗೆ ನನ್ನ ಮಾ ನನ್ನ ಕಾರ್ಯಕ್ರಮಗಳು ಅಡ್ಡಪಡಿಸಿದ್ರೆ ಏನು ತೊಂದರೆ ಇಲ್ಲ. ಒಂದು ಅಷ್ಟು ದೊಡ್ಡ ಮಹಾನ್ ವ್ಯಕ್ತಿ, ಭಾರತ ದೇಶನೇ ಅಭಿಮಾನಿಸುವಂಥ ವ್ಯಕ್ತಿನ ವಿಗ್ರಹನ ಮಾಡಬಾರ್ದು ಅಂತೇಳಿ ದುರುದ್ದೇಶದಿಂದ ಇವತ್ತು ಈ ಕಾರ್ಯಕ್ರಮವನ್ನು ಇವನು ಮಾಡಿದ್ದಾನೆ. ಆ ಹುಡುಗನ ಒಂದು ಮರ್ಡರ್ ಆಗಕ್ಕೆ ಕಾರಣ ಆಗಿದ್ದಾನೆ ಇವನು. ಇವನು ತಕ್ಷಣಕ್ಕೆ ಇಂಥವ್ರು, ನಾನು ಇಷ್ಟಕ್ಕೆ ಮುಂಚೆ ಕೂಡ ಹೇಳಿದ್ದೆ, ಇವನಷ್ಟು ನೀಚ ಯಾರಿರಲ್ಲ ಅಂತೇಳಿ. ನಮ್ಮ ಗಡಿಭಾಗವನ್ನು ನಾಶ ಮಾಡಿ ಇನ್ನ ಏನು ನಾಚಿಕೆ ಇಲ್ದಂಗೆ ಇವತ್ತು ಈ Ballari ಯಲ್ಲಿ ಇದಾರೋ ಏನೋ ಗೊತ್ತಿಲ್ಲ. ನಾನು ಯಾಕಂದ್ರೆ ಅವ್ರ ವಯಸ್ಸಲ್ಲಿ ದೊಡ್ಡವ್ರು, ಅವ್ರನ್ನ ಕೂಡ ಮಾತಾಡೋಕೆ ಕೂಡ ನನಗೆ ಇಂಟ್ರೆಸ್ಟ್ ಇಲ್ಲ. ಅವಾಗ ಯಾವಾಗ ಒಂದ್ಸರಿ ಮಾತಾಡಿದ್ದೆ. ಆಮೇಲೆ ಇವ್ನು ಮಾಡ್ತಿರೋಂಥ ಕಾರ್ಯಕ್ರಮಗಳು ನೋಡಿ ಆ ಆಕ್ರೋಶದಿಂದ ಮಾತಾಡಲೇಬೇಕಾಗುತ್ತೆ, ಅದಕ್ಕೋಸ್ಕರನೇ ಮಾತಾಡ್ತಿದ್ದೀನಿ.
ಸರ್, ಈಗ ಗಲಾಟೆ ಕಾರ್ಯಕರ್ತರ ನಡುವೆ ಬೆಂಬಲಿಗರ ನಡುವೆ ಆಗಿತ್ತು. ಈ ಮಧ್ಯೆ Janardhan Reddy ಅವರು, ರಾಮುಲು ಅವರು ಯಾಕೆ ಸರ್ ಯಾಕೆ ಎಂಟ್ರಿ ಆಯ್ತು ಅನ್ಸುತ್ತೆ?
ನೋಡ್ರಿ, ಹುಡುಗರೇನೋ ಮಾತಾಡ್ಕೊಂಡ್ರೆ ಮ ಹುಡುಗರು ಮಾತಾಡ್ಕೋಬೇಕು, ಹೋಗ್ಬೇಕು. ಮಧ್ಯದಾಗ ಇವ್ರದ್ದೇನು ಕೆಲಸ ಇತ್ತು? ಖುದ್ದಾಗ ಅವ್ರು ಯಾಕೆ ಬರ್ಬೇಕು? ಇಷ್ಟು ಮಟ್ಟಿಗೆ, ಇಷ್ಟು ಕೀಳು ಮಟ್ಟಕ್ಕೆ, ಇಷ್ಟು ಕೀಳು ಮಟ್ಟಕ್ಕೆ ಇಳಿದು ರಾಜಕಾರಣ ಮಾಡೋ ಅವಶ್ಯಕತೆ ಇದೆನಾ? ಕೀಳು ಮಟ್ಟಕ್ಕೆ ಇಳ್ಬೇಕಂದ್ರೆ ಅವ್ರಕಂದ್ರೆ ಕೀಳು ಮಟ್ಟಕ್ಕೆ ಹೋಗ್ಬೋದು. ಆದ್ರೆ ಜನಕ್ಕೆ ಏನಂತ ಹೇಳ್ತೀವಿ ನಾವು? ಯುವ ಪೀಳಿಗೆಗೆ ಏನಂತ ತೋರಿಸ್ತೀವಿ? ಇವತ್ತು ಅವ್ರೇನಂತೇಳಿ ಯುವ ಪೀಳಿಗೆ ನೋಡ್ತಿದ್ದೆ. ಇವತ್ತು ಇಷ್ಟು ಜನ ನಾನು ಏನನ್ನ ಒಂದು ದುಡುಕು ನಿರ್ಧಾರ ತಗೊಂಡ್ರೆ ಒಂದು ಐದಾರು ಸಾವಿರ ಜನ ಇವತ್ತು ಬಂದಿದ್ರು. ನಾವೇನನ್ನ ದುಡುಕು ನಿರ್ಧಾರ ತಗೊಂಡ್ರೆ ಎಷ್ಟು ಮಂದಿ ಜೀವನಗಳು ಹೋಗ್ತವೆ, ಎಷ್ಟು ಮಂದಿ ಜೀವನಗಳು ಹಾಳಾಗ್ತವೆ.
ಹಾಂ, ಎಷ್ಟು ಮಂದಿ ಜೀವನಗಳು ಹಾಳಾಗ್ತವೆ ಅಂಥವೆಲ್ಲ ಯೋಚನೆ ಮಾಡಿ ನಾವು ಚಿಕ್ಕ ವಯಸ್ಸಿದ್ರೆ ಕೂಡ ಇಷ್ಟು ಯೋಚನೆ ಮಾಡಿದ್ರು, ಅರವತ್ತೈದು ವಯಸ್ಸು ಬಂದರು ಅವ್ನಿಗೆ ಯೋಚನೆ ಇಲ್ಲ ಅಂತಂದ್ರೆ ನೀವೇ ಪ್ರಶ್ನೆ ಮಾಡ್ಬೇಕಂತ ಕೇಳಕ್ಕೆ.
ಸರ್, ಈಗ ನಿಮ್ಮ ಬೆಂಬಲಿಗರು ಕಾಂಗ್ರೆಸ್ ಕಾರ್ಯಕರ್ತರು ಒಬ್ರು ಡೆತ್ ಆಗಿರೋ ಒಂದು ಮಾಹಿತಿ ಕೂಡ ಇಟ್ಟಿರುವಂಥದ್ದು. ಅಂದ್ರೆ ಯಾರು ಫೈರ್ ಮಾಡಿದಾರೆ ಸರ್, ಯಾರಿಂದ ಆಯ್ತು ಅಂತ ಅನ್ಸುತ್ತೆ
ನೋಡಿ, ಅವರೇ Janardhan Reddy ಅವರೇ ಫೈರ್ ಮಾಡಿಸಿ ಈ ಮರ್ಡರ್ಗೆ ಕಾರಣ ಕಾರಣ ಕಾರಣವಾಗಿದ್ದಾರೆ, ಅವರೇ ಮಾಡಿಸಿದ್ದಾರೆ. Janardhan Reddy ಅವರು, ಸೋಮಶೇಖರ್ ರೆಡ್ಡಿ ಅವರು ಮತ್ತೆ ಅವರು ಬೆಂಬಲಿಗರೇ. ಇವತ್ತು ಮೇಜರ್ ಆಗಿ ಎ ಒನ್ ಬಂದ್ಬಿಟ್ಟು Janardhan Reddy, ಎ ಟೂ ಬಂದ್ಬಿಟ್ಟು ಸೋಮಶೇಖರ್ ರೆಡ್ಡಿನೇ ಈ ಮರ್ಡರ್ ಮಾಡ್ಸಕ್ ಕಾರಣ, ಅವರೇ ಮಾಡಿಸಿರೋದು.
ಸರ್? ಈ ಇಂಥ ಕಾನೂನು ಸುವ್ಯವಸ್ಥೆ ಇದ್ದ ಸಂದರ್ಭದಲ್ಲಿ ಹಿಂಗೆ ಏಕಾಏಕಿ ಏರ್ ಫೈರಿಂಗ್ ಆಗ್ತವೆ, ಫೈರ್ ಮಾಡ್ತಾರೆ ಅಂದ್ರೆ ಸರ್ ಏನು ಏನು ಸಂದೇಶ ಸಾರಕ್ಕೆ ಹೋಗ್ತಿದ್ದಾರೆ ಸರ್ ಅಂತ?
ನೋಡಿ, ಇವ್ರು ಫಸ್ಟಿಂದನೇ ಆ ಕಲ್ಚರ್ ಅಂತ ಕಲ್ಚರು. ಜನನ ಈ ಥರ ಮಾಡಿದ್ರೆ ಯಾರೋ ಇಷ್ಟಕ್ಕೆ ಮುಂಚೆ ಅಮಾಯಕರೆಲ್ಲ ಇದ್ದರು, ನಡ್ಸ್ಕೊಂಡು ಹೋಗ್ತಿದ್ರು. ಇವಾಗ ನಾನು ಬಂದಿದ್ದೀನಿ, ಇಲ್ಲಿವರೆಗೆ ಬಂದಿದ್ದೀನಿ, ಇಲ್ಲಿವರೆಗೆ ಮನೆವರೆಗೆ ಹೋಗೋಕ್ಕೂ ಸಿದ್ಧ ಇದ್ದೀನಿ. ಬೇರೆಯವ್ರು ಅಂದರೆ ಇವ್ರು ಮಾಡೋ ಇಂಥ ನಾಟಕಗಳಿಗೆ ಹಿಂದಕ್ಕೆ ಹೋಗ್ತಾರೆ ಅನ್ನೋದು. ಯಾಕಂದ್ರೆ ಇವ್ರು ರಾಜಕೀಯಗಳು ನಾವಾಗಿರ್ಬೋದು, ನಮ್ಮ ತಂದೆಯವರಾಗಿರ್ಬೋದು, ನೋಡ್ಕೊಂಡೇ ಬಂದಂಥವ್ರು, ಅವ್ರನ್ನ ಇವತ್ತು ಸೋಲ್ಸೇ ನಿಂತಂಥವ್ರು. ಇವತ್ತಿಂಥ ಚಿಲ್ಲರೆ ರಾಜಕಾರಣ ಯಾರ ಮುಂದೆನ ನಡಿಬೋದು, Bharath Reddy ಮುಂದೆ ನಡೆಯಲ್ಲ, ಕಾಂಗ್ರೆಸ್ ಪಾರ್ಟಿ ಮುಂದೆ ನಡೆಯಲ್ಲ ಅಂತೇಳಿ ನಿಮ್ಮ ಮೂಲಕ ಅವ್ನಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಈಗ ಅವರು Janardhan Reddy ಅವರು ಒಂದು ಆರೋಪ ಮಾಡಿರುವಂಥದ್ದು, ನನ್ನ ಹತ್ಯೆ ಮಾಡೋಕ್ಕೆ ಸಂಚು ಮಾಡಿದ್ದಾರೆ, ಹಾಗಾಗಿ ಇಲ್ಲಿ ಬಂದು ಗಲಾಟೆ ಮಾಡಿದ್ರು ಅನ್ನೋ ಆರೋಪ ಮಾಡ್ತಿದ್ದಾರೆ ಸರ್.
ಏ ನೋಡಿ, ಸಂಚು ಮಾಡದೆ ಇಲ್ಲಿವರೆಗೆ ಅವ್ರನ್ನೇನೋ ಮಾಡ್ಬೇಕಂದ್ರೆ ಇಲ್ಲಿವರೆಗೆ ಬರೋ ಅವಶ್ಯಕತೆ ಇಲ್ಲ. ಅದಕ್ಕೆ ಸಾವಿರಾರು ದಾರಿಗಳು ಇರ್ತವೆ. ಅವನೇನು ದೊಡ್ಡ ಪಾಳೆಗಾರನ ಇಲ್ಲಿವರೆಗೆ ಬಂದು ಮಾಡೋಕ್ಕೆ? ಅವನು ಎಂಥ ಪಾಳೆಗಾರನೋ ಏನೋ ಅಂತೇಳಿ ಎಲ್ಲರಿಗೂ ಬ ಇಡೀ Ballari ಗೆ ಗೊತ್ತಿದೆ. ಮಾಡ್ಬೇಕಂದ್ರೆ ಏನನ್ನ ಮಾಡ್ಬೋದು. ನಾವು ನಮ್ಮ ಕಾರ್ಯಕರ್ತನಿಗೆ ಅನ್ಯಾಯ ಆಗಿದೆ, ವಾಲ್ಮೀಕಿ ಅಜ್ಜಿಯವ್ರಿಗೆ ಅನ್ಯಾಯ ಆಗ್ತಿದೆ ಅಂತೇಳಿ ನಾವು ಬಂದಿರೋದು ಇಲ್ಲಿಗೆ.
ಸರ್, ಈಗ ಏನು ಆಗ್ರಹ ಸರ್ ನಿಮ್ಮದು, ಏನು ಆಗ್ರಹ ಮಾಡ್ತೀವಿ?
ಅವನು ತಕ್ಷಣವಾಗಿ ಅರೆಸ್ಟ್ ಆಗಬೇಕು. ಈ ಲೂಟಿಕೋರ, ನಮ್ಮ ವಾಲ್ಮೀಕಿ ವಿರೋಧಿ, ನಮ್ಮ ಅಜ್ಜನ ವಾಲ್ಮೀಕಿ ಅಜ್ಜನ ವಿರೋಧಿ ಏನು ಇವನಿದಾನಲ್ಲ, ಇವನು ತಕ್ಷಣವಾಗಿ ಮರ್ಡರ್ ಮಾಡಿದ್ಕೋಸ್ಕರ ಇವತ್ತು Ballari ಯಲ್ಲಿ ಶಾ ಶಾಂತಿಯುತವನ್ನು ಶಾಂತಿಯನ್ನು ಕೆಡ್ಸಕ್ಕೆ ಇವನೇನು ಪಣ ತೊಟ್ಟಿದಾನಲ್ಲ, ಇವನು ಅರೆಸ್ಟ್ ಆಗ್ಬೇಕಂತೇಳಿ ನಮ್ಮ ಆಗ್ರಹ ಇದೆ.
ಇದಿಷ್ಟು ಶಾಸಕರ ಮಾತಾಗಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಇಲ್ಲಿ ಕಾರ್ಯಕರ್ತರ ಹತ್ಯೆ ಆಗಿದೆ, ಅದಕ್ಕೆ ಪ್ರಮುಖ ಕಾರಣ Janardhan Reddy ಅವರ ಬೆಂಬಲಿಗರು ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಜೊತೆ ವಿನಾಯಕ ಬಳಿಗೆ, ಟಿವಿ ನೈನ್ Ballari.